ಅನೇಕ
अशोक भाई, थोड़ा सा सुनो।
ಜನರ ಪರವಾಗಿ, ಹಿಂದುತ್ವದ ಪರವಾಗಿ ನಡ್ತಕ್ಕಂಥ ಚಟುವಟಿಕೆಗಳನ್ನ ಹದ್ಬಸ್ತಲ್ಲಿಡಬೇಕಂತ ಹೇಳಿ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದರು.
बस बस।
ಪ್ರಿಯಾಂಕ ಖರ್ಗೆ ಅವರ ಹೇಳಿಕೆಗಳನ್ನು ಅನೇಕ ಸಚಿವರುಗಳು ಬೆಂಬಲಿಸಿದರು. ಇನ್ನೂ ಒಂದು ಹೆಜ್ಜೆ ಮುಂದಿಟ್ಟು ಮುಂದೆ ಹೋಗಿ ಹರಿಪ್ರಸಾದ್ ಒಬ್ಬ ಹಿರಿಯ ರಾಜಕಾರಣಿ ಕಾಂಗ್ರೆಸ್ಸಿನ ತಾಲಿಬಾನ್ಗೆ ಹೋಲಿಸಿದ್ರು. ನಾನು ಸವಾಲಾಗ್ತೀನಿ, ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮಿಳಿನ ಮಾದರಿ ಅಂತ ಹೇಳಿದ್ರು. ಸಂಘ ಪರಿವಾರ ಉದಯವಾಗಿ ನೂರು ವರ್ಷ ಆಯಿತು. ದೇಶದ ಉದ್ದಗಲಕ್ಕೆ ಮತ್ತು ವಿದೇಶಗಳಲ್ಲಿರ್ತಕ್ಕಂತಹ ನಮ್ಮ ಪರಿವಾರದವರು ಬಹಳ ಸಂಭ್ರಮದಿಂದ ಶತಮಾನೋತ್ಸವವನ್ನು ಆಚರಿಸ್ತಿದೆ. ಬಹುಶಃ ಬಾ ಎಲ್ಲ ಕಡೆ ಸಾರ್ವಜನಿಕರು, ಮಹಿಳೆಯರು ಒಳಗೊಂಡಂತೆ ಆ ಪಥ ಸಂಚಲನವನ್ನ ನೋಡಿ ಕಣ್ತುಂಬಿಕೊಳ್ತಾರೆ. ಪಥಸಂಚಲನ ನಡೆಯುವ ಸಂದರ್ಭದಲ್ಲಿ ಮೇಲೆ ಹೂಗಳನ್ನು ಹಾಕ್ತಾರೆ. ಪ್ರಿಯಾಂಕ ಖರ್ಗೆ ಅವರೇ, ನೀವು ಹೀರೋ ಆಗ್ಬೇಕಂತ ಹೇಳಿ ಹೊರಟ್ರಿ, ಆದ್ರೆ ಜೀರೋ ಆದ್ರಿ, ವಿಲನ್ ಆದ್ರಿ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಸುಪುತ್ರ ಅಂತ ಒಂದೇ ಕಾರಣಕ್ಕೆ ಪ್ರತಿ ದಿವಸ ಅನಗತ್ಯವಾಗಿ ವಿವಾದವಾದ ವಿವಾದಾತ್ಮಕ ವಿವಾದಾತ್ಮಕ ಹೇಳಿಕೆ ಕೊಡೋದ್ರ ಮುಖಾಂತರ ನೀವು ಹಿಂದೂಗಳಿಗೆ ವಿಲನ್ ಆದ್ರಿ. ಈಗಾಗಲೇ ದೇಶದ ಉದ್ದಗಲಕ್ಕೆ ಚರ್ಚೆ ಆಗ್ತದೆ. ಜನ ನಿಮ್ಮನ್ನ ಸಾರಾಸಗಟಾಗಿ ಲೋಕಸಭೆ ಚುನಾವಣೆಯಲ್ಲಿ ಮೂರು ಬಾರಿ ಯಾವ ರೀತಿ ತಿರಸ್ಕಾರ ಮಾಡಿದ್ರು, ರಾಜ್ಯದಲ್ಲಿ ನೀವು ಧೂಳಿಪಟ ಆಗ್ತೀರಿ ಅಂತ ಹೇಳಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನಾನು ಕೇಳ್ತೀನಿ ಮುಖಂಡರುಗಳಿಗೆ, ಸಚಿವರಿಗೆ, ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರೇ, ಭಾರತ್ ಮಾತಾಕಿ ಅನ್ನೋದನ್ನ ಗೌರವಿಸಬೇಕಾಯ್ತು. ಆದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರ್ನ ನೀವು ವೈಭವೀಕರಿಸ್ತೀರಿ. ಟಿಪ್ಪು ಜಯಂತಿ ಇರ್ಬೋದು, ಹಿಂದೂಗಳ ಮಾರಣವ ಮಾತು ಕಗ್ಗೊಲೆ, ಏನ್ ಕ್ರಮ ತೆಗೆದುಕೊಂಡಿರಿ? ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋದನ್ನ ವೈಭವೀಕರಿಸ್ತೀರಿ. ನಿಮಗೆ ಅವರೆಲ್ಲ ಬ್ರದರ್ಸ್. ನಾನು ಕೇಳ್ತೀನಿ, ನಿಮಗೆ ತಾಕತ್ತಿದ್ರೆ. ನಾನು ಖಂಡಿತ ಮುಸಲ್ಮಾನ್ ವಿರೋಧಿ ಅಲ್ಲ, ಸ್ಪಷ್ಟವಾಗಿ ಹೇಳ್ತೀನಿ. ಯಾರು ದೇಶದ್ರೋಹದ ಹೇಳಿಕೆಗಳನ್ನು ಕೊಡ್ತಾರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತಾರೆ ಮತ್ತು ಭಯೋತ್ಪಾದಕರ ಚಟುವಟಿಕೆಗಳನ್ನು ನಡೆಸ್ತಾರೆ, ಅಂತವ್ರ ಮೇಲೆ ಕ್ರಮ ಜರುಗಿಸಿ ಸಾರ್ವಜನಿಕ ಸ್ಥಳಗಳಲ್ಲಿ, ಸರ್ಕಾರಿ ಜಾಗಗಳಲ್ಲಿ ಪ್ರಾರ್ಥನೆ ಮಾಡ್ತಾರಲ್ಲ, ಇದಕ್ಕೆ ಯಾಕೆ ನಿಷೇಧ ಮಾಡಲ್ಲ? ಇದ್ರ ಜೊತೆಗೆ ಮದ್ರಾಸ ಶಾಲೆಗಳಲ್ಲಿ.